ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಎಲ್ಲ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ನಾಳೆ ಸರಿಸುಮಾರು 10:30ರ ಮೇಲ್ಪಟ್ಟು ಈ 15 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಜಮಾ. ಇದಷ್ಟೇ ಅಲ್ಲದೆ ₹6000 ತನಕ ನಿಮಗೆ ಜಮೆ ಆಗಲಿದೆ. ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ, ಬನ್ನಿ ಇವೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ, ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದರೆ ಕೊನೆಗೂ ಕೂಡ ಸರ್ಕಾರ ಸಿಹಿ ಸುದ್ದಿಯನ್ನು ಕೊಟ್ಟಿರುವಂತದ್ದು, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನಾಳೆ ಬೆಳಗ್ಗೆ 10:30ರಿಂದ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುವಂತಹ ಒಂದು ಸಮಯ ಬಂದಾಗಿದೆ. ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಎಲ್ಲವನ್ನು ಕೂಡ ತಿಳಿಸಿಕೊಡ್ತೇನೆ. ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಕೂಡ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಹಾಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಿಮಗೆ 21ನೇ ಕಂತಿನ ಹಣ ಬಂತು ಅಂದರೆ ಎಸ್ ಅಂತ ಮಾಡಿ, ಇಲ್ಲ ಅಂತಂದರೆ ನೋ ಅಂತ ಕಾಮೆಂಟ್ ಮಾಡಿ. ನೋಡಿ, ಇದುವರೆಗೂ ಕೂಡ 1ರಿಂದ 21ನೇ ಕಂತಿನ ಹಣ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಿದೆ. ಇದು ಅಫಿಷಿಯಲ್ ಅಪ್ಡೇಟ್ ಆಗಿದೆ. ಆದರೆ ಎಷ್ಟೋ ಜನರು ಹೇಳೋದೇನೆಂದ್ರೆ 21ನೇ ಕಂತಿನ ಹಣ ಜಮೆ ಆಗಿಲ್ಲ ಅಂತ. ಈ 21ನೇ ಕಂತಿನ ಹಣ ಅಷ್ಟೇ ಅಲ್ಲದೆ 22ನೇ ಕಂತಿನ ಹಣನೂ ಕೂಡ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಿಲ್ಲ. ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಏನು ಮತ್ತು ಯಾವ ಯಾವ ಒಂದು ಜಿಲ್ಲೆಗಳಿಗೆ ನಾಳೆಯಿಂದ ಬರ್ತಾ ಇದೆ ಈ 21, 22ನೇ ಕಂತಿನ ಹಣ ನಾಳೆ ಬರ್ತಾ ಇರುವಂತದ್ದು ವೀಕ್ಷಕರೇ, ಯಾವ ಯಾವ ಒಂದು ಜಿಲ್ಲೆಗಳಿಗೆ ಇದು ಬರ್ತಾ ಇದೆ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಬನ್ನಿ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರಿ. ಆದರೆ ಕೊನೆಗೂ ಕೂಡ ಇವತ್ತು ನಿಮ್ಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಏನಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಸರ್ಕಾರದಿಂದ ಕ್ರೆಡಿಟ್ ಮಾಡಲಾಗುತ್ತಿದೆ. ಅಂತಂದ್ರೆ ಕಳೆದ ಒಂದು ವಾರದಿಂದನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಕ್ರೆಡಿಟ್ ಮಾಡಲಾಗುತ್ತಿದೆ. ಆದರೆ ಕೆಲವೊಂದಿಷ್ಟು ಫಲಾನುಭವಿಗಳು ತುಂಬಾ ಕಾಮೆಂಟ್ ಮಾಡ್ತಾ ಇದ್ರು, ಹಣ ಬಂದಿಲ್ಲ ಸರ್, ಬಂದಿಲ್ಲ ಸರ್ ಅಂತ. ನೋಡಿ, ನಿಮಗೆ ನಾಳೆ ಬೆಳಿಗ್ಗೆ 10:30ರ ಮೇಲ್ಪಟ್ಟು ಈ ಒಂದು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದು ಜಮೆ ಆಗುತ್ತೆ ವೀಕ್ಷಕರೇ. ಹೌದು, ಇದು ಸುಳ್ಳಲ್ಲ, ಇದೊಂದು ಪಕ್ಕಾ ಮಾಹಿತಿಯಾಗಿದೆ. ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ತಿಳಿಸಿ ಹಣ ನಾಳೆ ಬರ್ತಾ ಇದೆ ಅಂತ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಇದ್ರ ಬಗ್ಗೆ ಮಾತನಾಡ್ತಾ ಇರೋದು. ಈ ಎರಡು ಕಂತುಗಳ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನಾಳೆಯಿಂದ ಜಮೆ ಆಗ್ತಾ ಇರುವಂತದ್ದು. ವೀಕ್ಷಕರೇ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಚಿಕ್ಕ ಇನ್ಫಾರ್ಮೇಶನ್ ಇದೆ, ಬನ್ನಿ ಅದನ್ನ ತಿಳಿಸ್ತೇನೆ. ವೀಕ್ಷಕರೇ, ಸ್ವಲ್ಪನೇ ಗಮನಿಸಿ. ನೋಡಿ, ನಾವೆಲ್ಲರೂ ಕೂಡ ಹೂಡಿಕೆ ಮತ್ತು ಸಂಪತ್ತಿನ ಕನಸು ಕಾಣ್ತವೆ. ಆದರೆ ನಿಜವಾಗಿಯೂ ಮುಖ್ಯವಾದದ್ದು ಏನು ಗೊತ್ತಾ? ನಮ್ಮ ಕುಟುಂಬದ ಭವಿಷ್ಯವನ್ನ ದೀರ್ಘಾವಧಿ ಹಣಕಾಸು ಭದ್ರತೆ. ಇದು ಕೇವಲ ಬುದ್ಧಿವಂತಿಕೆ ಅಲ್ಲ, ನಮ್ಮ ಜವಾಬ್ದಾರಿಯಾಗಿದೆ. ನಿಮ್ಮ ಕುಟುಂಬವನ್ನ ರಕ್ಷಿಸಲು ಟರ್ಮ್ ಇನ್ಶೂರೆನ್ಸ್ ಅತ್ಯಂತ ಅವಶ್ಯಕ. ಏಕೆ ಗೊತ್ತಾ? ನಾಳೆ ಏನಾಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ನೀವು ಕುಟುಂಬದ ಏಕೈಕ ಆದಾಯ ಮೂಲವಾಗಿದ್ದರೆ ನೀವು ಇಲ್ಲದಾಗಲೂ ಕೂಡ ಅವರ ಕನಸುಗಳು, ಶಿಕ್ಷಣ, ಮದುವೆ ಹಾಗೂ ತಿಂಗಳ ಖರ್ಚುಗಳು ಮುಂದುವರಿಯಬೇಕಲ್ವಾ? ದಯವಿಟ್ಟು ಇದನ್ನ ಮಾಡಿ. ನೋಡಿ, ಆಕ್ಸಿಸ್ ಬ್ಯಾಂಕ್ ಇಲ್ಲಿ ಮ್ಯಾಕ್ಸ್ ಲೈಫ್ ಟರ್ಮ್ ಇನ್ಶೂರೆನ್ಸ್ ಅಂತ ಇದನ್ನ ಹೇಳ್ತಾರೆ. ಕೇವಲ 578ರಿಂದ ತಿಂಗಳಿಗೆ ಪ್ರಾರಂಭವಾಗುತ್ತೆ ಮತ್ತು ಕೋಟ್ಯಾಂತರ ರೂಪಾಯಿ ಕವರೇಜ್ ಅನ್ನ ಕೊಡ್ತಾರೆ. ನೋಡಿ, ಇಲ್ಲಿ 99.70% ಕ್ಲೈಮ್ ಪೇಮೆಂಟ್ ರೇಷಿಯೋ ಇದೆ ಮತ್ತು 15% ಆನ್ಲೈನ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇಲ್ಲಿ ನಿಮ್ಮ 55,000 ತನಕ ಕೂಡ ಸೇವ್ ಮಾಡಬಹುದು ಮತ್ತು ಇಲ್ಲಿ 64 ಕ್ರಿಟಿಕಲ್ ಇಲ್ಲಿ ಇಲ್ನೆಸ್ಗಳ ಕವರೇಜ್ ಅನ್ನು ಕೂಡ ಕೊಡಲಾಗುತ್ತೆ. ನಮ್ಮ ಒಂದು ಲಿಂಕ್ ಇಂದ ನೀವೇನಾದರೂ ಇದನ್ನ ಮಾಡ್ತೀರಾ ಅಂತಂದ್ರೆ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೇವೆ, ಮಾಡಿ. ಯಾಕಂತಂದ್ರೆ ನಿಮಗೆ ಹೆಚ್ಚುವರಿಯಾಗಿ ನಮ್ಮ ಕಡೆಯಿಂದ 15% ಆಫರ್ ಸಿಗುತ್ತೆ. ಇದು ಕೇವಲ Update alert kannada ವೀಕ್ಷಕರಿಗೆ ಮಾತ್ರ. ನೋಡಿ ಬನ್ನಿ, ನೋಡಿ ನಾಳೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತಂದ್ರೆ ವೀಕ್ಷಕರೇ, ಮೊದಲನೆಯದಾಗಿ ಬೆಂಗಳೂರು ನಗರ ಜಿಲ್ಲೆಗೆ ಬರ್ತಾ ಇರುವಂಥದ್ದು ಹಾಗೂ ತುಮಕೂರು ಜಿಲ್ಲೆಗೆ ಬರ್ತಾ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಹಾಗೂ ಯಾದಗಿರಿ ಜಿಲ್ಲೆಗೆ ಬರ್ತಾ ಇರುವಂಥದ್ದು ಇದು 21, 22ನೇ ಕಂತಿನ ಹಣ ಆಗಿದೆ. ಹಾಗೂ ರಾಯಚೂರು ಜಿಲ್ಲೆಗೆ ಬರ್ತಾ ಇರುವಂಥದ್ದು ಇದು ಕೂಡ ₹4000 ಹಣ ಬರುತ್ತೆ. ಇದು 21 ಮತ್ತು 22ನೇ ಕಂತಿನ ಹಣ ಆಗಿದೆ ವೀಕ್ಷಕರೇ. ಹಾಗೂ ಇಲ್ಲಿ ಹಾವೇರಿ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು ಇದು ಕೂಡ 21, 22ನೇ ಕಂತಿನ ಹಣ ಆಗಿದೆ. ಮತ್ತು ಗದಗ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು ಇದು ಕೂಡ 21 ಮತ್ತು 22ನೇ ಕಂತು. ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು ನಾಳೆ ಬೆಳಗ್ಗೆ 10:30 ಮೇಲ್ಪಟ್ಟು ಇದು ₹4000 ಹಣ ಬರುತ್ತೆ. ಹಾಗೂ ಬಾಗಲಕೋಟೆ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು ನಾಳೆ ಬೆಳಗ್ಗೆ 10:30ಕ್ಕೆ ಇದು ಕೂಡ ₹4000 ಹಣ ಜಮೆ ಆಗುತ್ತೆ. ಹಾಗೆ ಇಲ್ಲಿ ವಿಜಯನಗರ ಜಿಲ್ಲೆಗೂ ಕೂಡ ನಾಳೆ ಬರ್ತಾ ಇರುವಂಥದ್ದು ವೀಕ್ಷಕರೇ, ಇದು ₹4000 ಹಣ ಜಮೆ ಆಗ್ತಾ ಇರುವಂಥದ್ದು. ಹಾಗೆ ಇಲ್ಲಿ ಕಲಬುರಗಿ ಜಿಲ್ಲೆಗೂ ಕೂಡ ನಾಳೆ ಬರ್ತಾ ಇರುವಂಥದ್ದು. ನಾಳೆ ಬೆಳಗ್ಗೆ 10:30 ಮೇಲ್ಪಟ್ಟು ನಿಮಗೆ ₹6000 ತನಕ ಹಣ ಬರುತ್ತೆ. ಈ ಕಲಬುರಗಿ ಜಿಲ್ಲೆಯ ಫಲಾನುಭವಿಗಳಿಗೆ ಏನಂತಂದ್ರೆ ಇವರಿಗೆ ಕೆಲವೊಂದಿಷ್ಟು ಕಂತುಗಳು ಬಾಕಿ ಇದ್ವು, ಆ ಒಂದು ಕಂತುಗಳನ್ನು ಸೇರಿ ಹಾಗೂ 21 ಮತ್ತು 22ನೇ ಕಂತಿನ ಹಣ ಸೇರಿ ₹6000 ಹಣ ಬರುತ್ತೆ. ಹಾಗೂ ಇಲ್ಲಿ ಯಾವ ಒಂದು ಮಹಿಳೆಯರು ದಾವಣಗೆರೆ ಜಿಲ್ಲೆಯ ಫಲಾನುಭವಿಗಳಿದ್ದಾರೆ ನಿಮಗೂ ಕೂಡ ಇಲ್ಲಿ ಅದೇ ರೀತಿಯ ಒಂದು ಹಣ ಜಮೆ ಆಗುತ್ತೆ. ಹಾಗೂ ಯಾವ ಒಂದು ಮಹಿಳೆಯರು ಉಡುಪಿ ಜಿಲ್ಲೆಯ ಒಂದು ಫಲಾನುಭವಿಗಳು ನೋಡ್ತಾ ಇದ್ದೀರಾ ಅಂದ್ರೆ ನಿಮಗೂ ಕೂಡ ಇಲ್ಲಿ ₹4000 ಹಣ ಬರುತ್ತೆ. ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ಜಮೆ ಆಗುತ್ತೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಪೆಂಡಿಂಗ್ ಹಣನೂ ಕೂಡ ಜಮೆ ಆಗ್ತಾ ಇರುವಂಥದ್ದು. ಹಾಗೂ ಯಾವ ಒಂದು ಮಹಿಳೆಯರು ಈ ಏನು ಕರಾವಳಿಯ ಒಂದು ಪ್ರದೇಶದಲ್ಲಿ ಇದ್ದಾರೆ ಇಂತಹ ಒಂದು ಜಿಲ್ಲೆಗಳಿಗೆ ಆದಷ್ಟು ಬೇಗ ಹಣ ಬರ್ತಾ ಇರುವಂಥದ್ದು. ಹಾಗೂ ಯಾರು ಒಂದು ಮಹಿಳೆಯರು ಪೆಂಡಿಂಗ್ ಹಣನೂ ಕೂಡ ಪಡ್ಕೊಂಡಿಲ್ಲ ನಿಮಗೂ ಕೂಡ ಹಣ ಬರ್ತಾ ಇರುವಂಥದ್ದು. ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ ವೀಕ್ಷಕರೇ, ನಿಮ್ಮದೇ ಇರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಕಾಮೆಂಟ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇ ಡೌಟ್ ಇದ್ರೂ ಕೆಳಗಡೆ ಕೇಳಿ, ನಾವು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೇವೆ ವೀಕ್ಷಕರೇ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.